ಆಕ್ಟಿಂಗ್ ಸ್ಕೂಲ್ಗೆ ಹೋಗಿ ಆಕ್ಟಿಂಗ್ ಅನ್ನ ಕಲ್ತು ಚಿತ್ರರಂಗಕ್ಕೆ ಬಂದ್ರಿ, ತುಂಬಾ ಖುಷಿ ವಿಚಾರ.
ಹ್ಮ್ ಹ್ಮ್
ಹಾಗೇನೆ ತುಂಬಾ ಜನ ವೀಕ್ಷಕರಿಗೆ ಕುತೂಹಲ ಇರ್ಬೋದು, ಸಂಪದ ಅವರು ಊರು ಯಾವುದು, ಸಂಪದ ಅವರು ಎಲ್ಲಿಯವರು ಅಂತೇಳಿ ನಿಮ್ ಬಾಯಿಂದಲೇ ಕೇಳ್ತಾ ಹೋಗೋಣ.
ಸೊ ಒಂದು ಟೂ ತ್ರೀ ಜನ್ರೇಷನ್ಸ್ ನಾವು ಬೆಂಗಳೂರಿನವರೇನೆ.
ಓಕೆ
ಬಟ್ ಮುಂಚೆ ಇದ್ದಿದ್ದೆಲ್ಲ ಹುಲಿವಾನ ಅಂತ ಊರು ಬರುತ್ತೆ ನಮ್ಮ ತಂದೆಯವ್ರದ್ದು.
ಓಕೆ ಹ್ಮ್ ಹ್ಮ್
ಅಮ್ಮಂದು ದೊಡ್ಡಬಳ್ಳಾಪುರ ಸೈಡ್ ಬರುತ್ತೆ.
ಹ್ಮ್ ಹ್ಮ್ ಈಗ ಇರೋದೆಲ್ಲ ಬೆಂಗಳೂರಲ್ಲೇ?
ಇವಾಗ ಎಲ್ಲರೂ ಬೆಂಗಳೂರಲ್ಲೇ.
ಎಸ್, ಹೋಗ ಹೋಗಲ್ವಾ ಊರ್ ಕಡೆ ಎಲ್ಲ ನೀವು?
ಊರ್ ಕಡೆ ಅಮ್ ಅಮ್ಮನ ಊರಿಗೆ ಹೋಗ್ತಾ ಇರ್ತೀವಿ. ಬಟ್ ಅಪ್ಪನ ಊರು ಅವ್ರು ಮೂರು ಜನ್ರೇಷನ್ಸ್ ಇಂದ ಬೆಂಗಳೂರೇನೆ.
ಹ್ಮ್ ಹ್ಮ್ ಹ್ಮ್
ಸೊ ಅಮ್ಮಂದೂರು ಮಧುರೆ, ಚಿಕ್ಕ ಮಧುರೆ ಅಂತ. ಸೊ ಅಲ್ಲಿಗೆ ಯಾವಾಗಲೂ ಹೋಗ್ತಿರ್ತೀವಿ.
ಓಕೆ ಓಕೆ ಎಜುಕೇಶನ್ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ ಜನರಿಗೆ, ಸಂಪದ ಅವರು ಏನು ಓದಿದ್ದಾರೆ ಅಂತ ಹೇಳಿ.
<laughs> ನಾನು ಇಂಟೀರಿಯರ್ ಡಿಸೈನಿಂಗ್ ಓದಿದ್ದೀನಿ.
ಓಕೆ
ಅದು ಕಂಪ್ಲೀಟ್ ಆಯಿತು ಟೂ ಇಯರ್ಸ್ ಅಗೋ.
ಹ್ಮ್
ಸೊ ಅದಾದ್ಮೇಲೆ ಕಂಪ್ಲೀಟ್ಲಿ ನಾನು ಸಿನಿಮಾ ಕಡೆ ಇಂಟ್ರೆಸ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅದಕ್ಕಿಂತ ಮುಂಚೆ, ಹೌದು, ಅದಕ್ಕಿಂತ ಮುಂಚೆ ನಾನು ಸೀರಿಯಲ್ ಮಾಡಿದ್ದೆ.
ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿ ಸಿನಿಮಾಗೆ ಬಂದಿದ್ದು. Okay
five years back serial ಮಾಡಿದ್ದೆ.
ಹ್ಮ್
ಇದೆಲ್ಲ ಇದೆಲ್ಲ ಮುಗಿಸ್ಕೊಂಡು ಸ್ಲೋ ಆಗಿ ಕೋವಿಡ್ ಎಲ್ಲ ಆಯ್ತಲ್ಲ ಹಾಗೆ, ಸೊ ಆ ಟೈಮಲ್ಲೆಲ್ಲ ಮುಗಿಸಿ ಇವಾಗ ಇವಾಗ ಕಂಪ್ಲೀಟ್ಲಿ ಫೋಕಸ್ ಸಿನಿಮಾ ಕಡೆ ಮಾಡ್ತಾ ಇದ್ದೀನಿ.
ಹ್ಮ್ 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 ಸೀರಿಯಲ್ ಮಿಥುನ ರಾಶಿ ಸೀರಿಯಲ್ ಮಾಡಿದಾಗ ಬೇರೆ ಸೀರಿಯಲ್ಸ್ ಗಳಿಗೆ ನಿಮ್ಗೆ ಆಫರ್ ಬಂದಿರ್ಲಿಲ್ವಾ, ಅಥವಾ ಎಜುಕೇಶನ್ಗೋಸ್ಕರ ಸೀರಿಯಲ್ ಗಳನ್ನ ಡ್ರಾಪ್ ಮಾಡಿದ್ರೆ ಹೇಗೆ?
ಹೌದು, ಅದು ನನಗೆ ಆ್ಯಕ್ಚುಲಿ ಮಿಥುನ ರಾಶಿ ಮಾಡಬೇಕಾದ್ರೇನೆ ನಂಗೆ ತುಂಬ ಪ್ರೆಷರ್ ಆಗ್ತಿತ್ತು, ಓದೋದು ಅದು ಎಲ್ಲ ಸೇರಿಸಿ.
ಹ್ಮ್ ಓಕೆ ಓಕೆ ಚಿಕ್ಕ ಹುಡುಗಿ.
ಸೆಕೆಂಡ್ ಪಿ ಯು ಓದ್ತಿದ್ದೆ ನಾನು ಅವಾಗಿನ್ನು. ಸೊ ಹಾಂ ಹೌದು. ಸೊ ಅದಕ್ಕೆ ಅದನ್ನು ಬಿಟ್ಟು ಅದಾದಮೇಲೆ ಒಂದಷ್ಟು ಆಫರ್ಸ್ ಬಂತು, ಬಟ್ ವೇಟ್ ಮಾಡೋಣ, ಒಂದು ಇದನ್ನು ಮುಗಿಸಿ ಆಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದಾದ್ಮೇಲೆ ಒಂದು ಮಾಡೋ ಥರ ಪ್ಲ್ಯಾನ್ ಮಾಡಿಕೊಂಡೆ.
ಹ್ಮ್ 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 ಎರಡೆರಡು ದೋಣಿ ಮೇಲೆ ಕಾಲಿಡೋ ಪ್ರಯತ್ನ ಮಾಡ್ಲಿಲ್ಲ, ಬೇಡ ಅಂತೇಳಿ ಎಜುಕೇಶನ್ ಅನ್ನ ಕಂಪ್ಲೀಟ್ ಮಾಡಿ ಆಮೇಲೆ ಈ ಸೀರಿಯಲ್ ಇಂಡಸ್ಟ್ರಿ ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರೆ.
ಹಾಂ, ಬೇಡ ಬೇಡ ಅಂತ. ಹ್ಞೂ ಹೌದು.
ಸೀರಿಯಲ್ ಮುಗಿತಾ ಇದ್ದಂಗೆ ಸಂಪದ ಅವರಿಗೆ ಒಂದು ಅದ್ಭುತವಾದಂತಹ ಆಪರ್ಚುನಿಟಿ ಸಿಗುತ್ತೆ ರೈಡರ್ ಸಿನಿಮಾದಲ್ಲಿ.
ಹ್ಞೂ
ಎಸ್, ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಸೊ ಅದು it was a key part ಅಂತ ಹೇಳಿ, ಅವರು ಒಂದು ಒಂದು ಲವ್ ಟ್ರ್ಯಾ ಒಂದು ಚಿಕ್ಕ ಲವ್ ಟ್ರ್ಯಾಕ್ ಬರುತ್ತೆ ಅಂತ ಹೇಳಿ.
ಹ್ಮ್
So I was very happy. Team ತುಂಬ ಚೆನ್ನಾಗಿತ್ತು.
ಹ್ಮ್
ಅವಾಗ ತಾನೇ ಸೀರಿಯಲ್ ಬಿಟ್ಟಿದ್ದೆ, ಅದು ನನಗೆ ದೊಡ್ಡ ಕಮಿಟ್ಮೆಂಟ್ ಅಂತಲೂ ಅನಿಸ್ಲಿಲ್ಲ. So I did that.
ಈಗ ಕರಾವಳಿ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಬಹು ನಿರೀಕ್ಷೆ ಮೂಡಿಸಿದ ಎಲ್ಲರಲ್ಲೂ ಕೂಡ ಈಗ ಪೋಸ್ಟರ್ ಅನ್ನ ನೋಡಿದೀವಿ ನಾವು, ನೀವು ಕೂಡ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಕರಾವಳಿ ಸಿನಿಮಾದ ಬಗ್ಗೆ ಎಲ್ಲರಲ್ಲೂ ಕೂಡ ಇದೆ. ಪ್ರಜ್ವಲ್ ದೇವರಾಜ್ ಅವರ ಜೊತೆಯಲ್ಲಿ ತೆರೆ ಹಂಚ್ಕೊಳ್ಳೋಕೆ ಎಷ್ಟು ಖುಷಿ ಆಗ್ತಾ ಇದೆ ನಿಮ್ಗೆ?
ತುಂಬ ಖುಷಿ ಆಗ್ತಿದೆ. He is a very nice person.
Hmm
So ಅವ್ರ ಜೊತೆ ವರ್ಕ್ ಮಾಡಿದ್ದು ನಂಗೆ ತುಂಬ ಖುಷಿ ಇದೆ.
ಹ್ಮ್
ಆಲ್ಮೋಸ್ಟ್ ನಾವು ಶೂಟ್ನ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಒಂದು ಟೀಸರ್ ರಿಲೀಸ್ ಕೂಡ ಆಗಿದೆ ಇವಾಗ.
ಹ್ಮ್
ಸೊ ನೀವೆಲ್ಲರೂ ಅದನ್ನು ನೋಡಬೇಕು. ಕರಾವಳಿ ಟೀಸರ್ ಅಂತ ನೀವು ಯೂಟ್ಯೂಬ್ನಲ್ಲಿ ಹಾಕಿದ್ರೆ ನಿಮಗೆ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದಿಷ್ಟು ಕರಾವಳಿ ಅಪ್ಡೇಟ್.
ಕರಾವಳಿ ಬಗ್ಗೆ ನನಗೂ ಕೂಡ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿವೆ. ಯಾಕಂತ ಹೇಳಿದ್ರೆ ನಾನು ಕೂಡ ಅದೇ ಭಾಗದವನು. ಕರಾವಳಿ ಪೋಸ್ಟರ್ ರಿಲೀಸ್ ಆದಾಗ ಕಂಬಳವನ್ನ ನಾವು ನೋಡಿದ್ವಿ.
ಹ್ಮ್
ಈ ಸಿನಿಮಾದಲ್ಲಿ ಕಂಬಳದ ಬಗ್ಗೆನೇ ತುಂಬಾ ಇದೆಯಾ ಹೇಗೆ?
ಕಂಬಳದ ಬಗ್ಗೆ ತುಂಬಾ ಇದೆ. ನಿಮಗೆ ಗೊತ್ತಿರ್ಬೋದು, ನೀವು ಆ ಕಡೆಯವರೇ ಆಗಿರೋದ್ರಿಂದ ಆ ಕ್ರೇಜ್ ಹೆಂಗಿರುತ್ತೆ, ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ.
ಹೌದು. ಹ್ಮ್
ಅಪ್ಪ ಸೋತಿದ್ರೆ ಒಂದ್ ಇಪ್ಪತ್ತು ವರ್ಷ ಆದ್ಮೇಲೆ ಮಗ ಬಂದು ಅವರನ್ನ ಸೋಲ್ಸೋ ಥರ ಗ್ರಡ್ಜ್ ಇಟ್ಕೊಂಡು ಆ ಥರ ಆ ಥರದ್ದು ಒಂದು ಕತೆ ಆ, ಕರಾವಳಿ.
ಹ್ಮ್ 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 ಹ್ಮ್
ನಿಮ್ಗೆ ಇಂಟ್ರೊಡಕ್ಷನ್ ಬೇಡ, ಬಟ್ ತುಂಬಾ ಜನಕ್ಕೆ ಅಲ್ಲಿ ಹೆಂಗಿರುತ್ತೆ, ಆ ಪಾಲಿಟಿಕ್ಸ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ.
ಹೌದು. ಹ್ಮ್
ಸೊ ಅದನ್ನ ತೋರ್ಸೋ ಪ್ರಯತ್ನನೇ ಕರಾವಳಿ.
S.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.